ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರೈತ ಸಂಘದ ಕಾರ್ಯಕರ್ತರ ಮೇಲೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬೆಂಬಲಿಗರಿಂದ ಹಲ್ಲೆ. ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿರೋ ಜಗನ ಜನಗಲಕುಂಟೆ ಸರ್ವೆ ನಂಬರ್ ಎರಡರಲ್ಲಿನ ಅರವತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಎಕರೆ ಅರಣ್ಯ ಜಮೀನು ಒತ್ತುವರಿ ತೆರವಿಗೆ ರೈತ ಸಂಘ ಆಗ್ರಹಿಸಿ, ಅರಣ್ಯ ಭೂಮಿ ತೆರವಿಗೆ ಒತ್ತಾಯಿಸಿ ಶ್ರೀನಿವಾಸಪುರ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸುತ್ತಿದ್ದಾಗ ಹಲ್ಲೆ ನಡೆದಿದೆ. ರೈತ ಸಂಘ ಮತ್ತು ರಮೇಶ್ ಕುಮಾರ್ ಬೆಂಬಲಿಗರಿಂದ ದೂರು ಪ್ರತಿದೂರು ಸಹ ನೀಡಲಾಗಿದೆ. ಧರಣಿ ನಿರತ ರೈತ ಮುಖಂಡರನ್ನು ಕೋಲಾರದ ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಥಳಿಸಿದ್ದಾರೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿ ತೆರವಿಗೆ ಒತ್ತಾಯಿಸಿ ರೈತ ಸಂಘದವರು ನಡೆಸುತ್ತಿದ್ದ ಪ್ರತಿಭಟನೆ ವೇಳೆ ಈ ಘಟನೆ ನಡೆದಿದೆ. ಪೊಲೀಸರ ಸಮ್ಮುಖದಲ್ಲೇ ಹಲ್ಲೆ ಘಟನೆ ನಡೆದಿದೆ. ಘಟನೆ ಸಂಬಂಧವಾಗಿ ರೈತ ಸಂಘ ಮತ್ತು ಕಾಂಗ್ರೆಸ್ ಕರ್ ಕಾರ್ಯಕರ್ತರು ದೂರು ಪ್ರತಿದೂರು ಸಹ ದಾಖಲಿಸಿದ್ದಾರೆ. ಕೋಲಾರದ ಶ್ರೀನಿವಾಸಪುರ ತಹಶೀಲ್ದಾರ್ ಕಚೇರಿ ಎದುರು ಸೋಮವಾರ ರೈತ ಸಂಘದವರು ಪ್ರತಿಭಟನೆ ನಡೆಸುತ್ತಿದ್ದರು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಶ್ರೀನಿವಾಸಪುರದಲ್ಲಿ ಒತ್ತುವರಿ ಮಾಡಿಕೊಂಡಿರುವ ಅರಣ್ಯ ಭೂಮಿಯನ್ನು ತೆರವುಗೊಳಿಸುವಂತೆ ಧರಣಿ ನಿರತರು ಆಗ್ರಹಿಸಿದ್ದರು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಿದ್ದರು. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ವಾಗ್ವಾದ ನಡೆಯಿತು. ಈ ವೇಳೆ ರೈತ ಸಂಘದವರ ಮೇಲೆ ಪೊಲೀಸರು ಎದುರೇ ಹಲ್ಲೆ ನಡೆಯಿತು. ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಂತೆ ಜಿಲ್ಲಾಡಳಿತಕ್ಕೆ ನಾಲ್ಕೈದು ಬಾರಿ ಮನವಿ ಸಲ್ಲಿಸಲಾಗಿದೆ. ಸೋಮವಾರ ತಹಶೀಲ್ದಾರ್ ಕಚೇರಿ ಎದುರು ಅರೆಬೆತ್ತಲೆ ಧರಣಿ ನಡೆಸಲು ಮುಂದಾದಾಗ ಹಲ್ಲೆ ನಡೆದಿದೆ. ಧರಣಿ ಸ್ಥಳಕ್ಕೆ ಆಗಮಿಸಿದ ಕಾಂಗ್ರೆಸ್ಸರು ವಾಗ್ವಾದ ನಡೆಸಿದರು. ರೋಲ್ ಕಾಲ್ ಗಿರಾಕಿಗಳಂತ ರೈತ ಸಂಘದವರ ವಿರುದ್ಧ ಧಿಕ್ಕಾರ ಕೂಗಿದರು. ಈ ವೇಳೆ ರೈತ ಸಂಘದವರನ್ನು ಎಳೆದಾಡಿ ಹಲ್ಲೆ ನಡೆಸಿದರು, ಗೂಂಡಾಗಿರಿ ನಡೆಸಿದರು. ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತ ಸಂಘದವರು ಒತ್ತಾಯಿಸಿದರು. ಇನ್ನು ರಮೇಶ್ ಕುಮಾರ್ ಬೆಂಬಲಿಗರು ರೈತ ರೈತ ಸಂಘದ ಕಾರ್ಯಕರ್ತರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಕಚೇರಿ ಬಳಿ ತೆರಳಿದವರ ಮೇಲೆ ಏಕಾಏಕಿ ರೈತ ಸಂಘದವರೇ ಹಲ್ಲೆ ಮಾಡಿದ್ದಾರೆ. ರೈತರ ಭೂಮಿ ತೆರವು ವೇಳೆ ಪ್ರತಿಭಟಿಸುವ ರೈತ ಸಂಘದವರು ಇದೀಗ ರೋಲ್ ಕಾಲ್ಗಾಗಿ ಇಳಿದಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡರು ಆರೋಪಿಸಿದರು. ಒಟ್ಟಿನಲ್ಲಿ ಧರಣಿ ನಿರತ ರೈತ ಮುಖಂಡರು ಮತ್ತು ಹಲ್ಲೆಗೈದ ಕಾಂಗ್ರೆಸ್ ಕಾರ್ಯಕರ್ತರ ಆರೋಪ ಪ್ರತ್ಯಾರೋಪ ಆಗಿದೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಐವತ್ತಕ್ಕೂ ಹೆಚ್ಚು ಪೊಲೀಸರು ಸ್ಥಳದಲ್ಲಿ ಬಿಗಿ ಭದ್ರತೆ ಕೈಗೊಂಡಿದ್ದಾರೆ.
ರೋಲ್ కాల్ చేసుకున్నా నువ్వు వచ్చేది. అప్పి హరి చల్ జా చాలు ఎల్సి చల్ జా ఎల్సి.
ರಮೇಶ್ ಕುಮಾರ್ ಕೆ ರಮೇಶ್ ಕುಮಾರ್ ಕೆ.
ಯಾರೋ ಒಬ್ರು ಸಮಾಧಾನ ಆದ್ರೆ ನಾವು
ನಾವು
ದಯಮಾಡಿ ಒಂದ್ಸಾರಿ
ಕೇಳ್ತಾ ಇದೀವಲ್ಲ.
ಏನಾಗಿಲ್ಲ ಕೊಡ್ರ, ನೀವು ನಡ್ರಿ.
ಅಲ್ಲ, ಈಗ
ನನಗೂ ಗೊತ್ತಿದೆ ಮೂರು ದಿನಗಳ ಮುಂದೆ ಪೇಪರ್ ಸ್ಟೇಟ್ಮೆಂಟ್ ಹಾಕಿದ್ದೀನಿ. ಇವತ್ತು ಹೈಕೋರ್ಟ್ ಆದೇಶದಂತೆ ಜಗಲ ಜಿಂಗಲಕುಂಟೆ ಒಂದು ಸರ್ವೆ ನಂಬರ್ ಒಂದು ಮತ್ತು ಎರಡನ್ನು ಸರ್ವೆ ಮಾಡಿಸಿ ಸರ್ವೆ ಮಾಡಿಸಿ ಒಂದು ಒಂದು ನಿಮಿಷ ಒಂದು ನಿಮಿಷ ಸರ್ವೆ ನಂಬರ್ ಒಂದು ಮಾಡಿ ಅಂತ ಕೇಳ್ತಾ ಇದ್ದೀನಿ.
ರೈತರ ಜಮೀನ್ ಯಾಕೆ ಉಳಿಸಲಿಲ್ಲಪ್ಪ? ಹಂಗಲ್ಲಪ್ಪ, ರೈತರ ಜಮೀನ್ ಯಾಕೆ ಉಳಿಸಲಿಲ್ಲ? ಇಲ್ಲ ಸರ್, ನಾವೇನ್ ಗಲಾಟೆ ಏನ್ ಮಾಡ್ತಾ ಇಲ್ಲ.
ಎರಡು ಸಾವಿರ ಎಕರೆ ಜಮೀನನ್ನು ಒತ್ತುವರಿ ತೆರವುಗೊಳಿಸುವಾಗ ನಾವೊಂದು ಹೇಳ್ತೀವಿ, ತಹಸೀಲ್ದಾರ್ ಹತ್ರ ನಾವು ಪರ್ಮಿಷನ್
ನಾವು ಮಾತಾಡೋದು ನೀವೇ ಇರ್ಬೇಕು.
ಯಾಕೆ ಹಂಗಲ್ಲ ಸರ್, ರೈತರ ಜಮೀನ್ ಯಾಕೆ ಉಳಿಸಿಲ್ಲ?
ನಾವು ತಗೊಂಡಿರ್ತೀವಿ. ಅವ್ರು ಹೇಳ್ತಾ ಇದ್ದಾರೆ, ಒಂದ್ ಹೇಳ್ತೀನಿ ಕೇಳಿ, ಅರಣ್ಯ ಭೂಮಿ ಉಳಿಸ್ಬೇಕಾದ್ರೆ
ರೈತರ ಜಮೀನು
ರೈತರ ಪರವಾಗಿ ನಾವು ಮಾಡ್ತಾ ಇರೋದು, ಅದನ್ನೇ ಉಳ್ಸೋದಕ್ಕೆ.
ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಇದೆ, ಅದನ್ನು ಉಳಿಸಲೇಬೇಕು. ತಹಸೀಲ್ದಾರ್ ಹೇಳ್ತಾ ಇದ್ದಾರೆ, ಅವ್ರು ಇದು ಮಾಡ್ತಾರೆ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದು ಇದು ಮಾಡ್ತಾ ಇಲ್ಲ. ಒಂದ್ ಹೇಳ್ತೀನಿ ಕೇಳಿ, ಎರಡು ಎಕರೆ ಎರಡು ಸಾವಿರ ಎಕರೆ ಒತ್ತುವರಿ ತೆರವುಗೊಳಿಸಿದಾಗ ಇವರಲ್ಲಿ ಯಾಕೆ ಒಗ್ಗಟ್ಟಾಗಿಲ್ಲ? ಎಲ್ಲೋಗಿತ್ತು ಒಗ್ಗಟ್ಟು? ಇವತ್ತು ನಾವು ಪ್ರಭಾವಿಗಳ ಒತ್ತುವರಿ ತೆರವುಗೊಳಿಸುವ ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದಿಂದ ಅಕ್ಟೋಬರ್ ಎಂಟರಂದು ಅರ್ಜಿ ಬಂದಿದೆ. ಅರ್ಜಿ ಬಂದ ಮೇಲೆ ನವೆಂಬರ್ ಆರರಂದು ಸರ್ವೆ ಆಗಿದೆ. ಯಾಕೆ ಮಾಡಬಾರ್ದು ಇವರು? ಯಾಕೆ ಮಾಡಬಾರ್ದು? ನಾವು ಉಳ್ಕೋಬೇಕಾಗಿದ್ದೀವಿ.
ಎಲ್ರಿಗೂ ಸಮಾನತೆಯಿಂದ ನ್ಯಾಯ ಒದಗಿಸೋದು ಲೀಡರ್ ಅನ್ನೋದು ಒಂದು ಸಮಾನತೆಯಿಂದ ಕೇಳ್ಬೇಕು. ಏಕ್ದಮ್ ನೋಡಿ ಒಳ್ಳೆಯದು ಏನ್ ದೊಡ್ಡ ವಿಚಾರನ ಇಲ್ಲೇನೋ ಹೊಡೆದು ಬಿಡ್ತೀನಿ. ನಮ್ ಕಡೆ ಬಂದಾಗ ಏನಾಗ್ತೀನಿ ನೀನು?
ಏನಾಗ್ಬಿಡ್ತ ಮಂಜಣ್ಣ?
ಒಬ್ಬ ನಾಯಕನಾದ ಎಲ್ರಿಗೂ ಒಂದೇ ತರ ನ್ಯಾಯ ಒದಗಿಸ್ಬೇಕು.
ಏನಾಗ್ಬಿಡ್ತದೆ ಹೇಳು? ಅಲ್ಲ, ಏನಾಗ್ಬಿಡ್ಬೇಕು?
ಹಾ, ಬರ್ತಿದ್ರೆ ಇವಾಗ ಏನ್ ಮಾಡಕ್ಕಾಗಲ್ಲ. ಹಾ,
ರಾಜು
ಬಟ್ಟೆ ತಗೊಂಬರ್ತದೆ.
ನಾವು ಓಡಾಡ್ಬೇಕು ಸಾಕು. ಯಾಕೆ ನೀನ್ ಯಾಕೆ ಸುಮ್ಮನೆ ಇರ್ಬೇಕು? ನಾವು ಹಾ ನಾನೊಂದು ಹೇಳ್ತೀನಿ ಕೇಳು,
ಏ
ಯಾರು ಬೇಕಾಗಿರೋ
ಬನ್ನಿ ಬನ್ನಿ.
ಏನ್ ಅದಕ್ಕೇನಲ್ಲ ಇದು
ಬಟ್ಟೆ ಕೊಡ್ಲಿ
ಏ, ನೀ ಏನ್ ಮಾತಾಡ್ತಾ ಇದೀಯಾ?
ಏನಾಗ್ಬಿಡ್ತದೆ?
ರಮೇಶ್ ಕುಮಾರ್ ತೆಗಿ
ನಾವು ಇದು ಮಾಡಿದ್ರೆ
ಕರ್ದ್ಬಿಟ್ಟು ನಿಮ್ ಮುಂದೆನೆ ತೆಗಿರಿ ತೆಗೀರಿ ಅಂದ್ರು.
ಏನ್ ಕೊಡ್ತಾರೆ ಕೊಟ್ಟಿಲ್ಲಿ?
ಒಬ್ಬ ಅಂಬೇಡ್ಕರ್ ಫೋಟೋನ, ನಂಜುಂಡ ಸ್ವಾಮಿ ಫೋಟೋನ ತೆಗಿಬೇಕು ತಹಸೀಲ್ದಾರ. ಅದು ಮಾಡ್ಬೋದು ಅವರು. ಅವ್ರಿಗೆ ಎಸ್ ಪಿ ಹತ್ರದಿಂದ ಲೆಟರ್ ಇದೆ, ಎಸ್ ಪಿ ಸಾಹೇಬರು ಕೂಡ ಕೊಟ್ಟಿದ್ದೀವಿ. ಇವ್ರು ಬಂದು ಇರ್ಲಿ, ನೀವು ಹೋರಾಟ ಮಾಡ್ತಲ್ಲ, ನೀವು ಏನಾದ್ರು ಪರ್ಮಿಷನ್ ತಗೊಂಡ ಏನು ಕೇಳಂಗಿದ್ರೆ ಕೇಳಲಿ.
ಅಲ್ಲಲ್ಲ, ತಾಲೂಕು ದಂಡಾಧಿಕಾರಿ
ಅಂಬೇಡ್ಕರ್ ಫೋಟೋ ಎತ್ತಿ ಬಿಸಾಕಂತ ಕರ್ಮ ಏನಿತ್ತು ಅವ್ರಿಗೆ?
ಪ್ರಥಮ ರಜೆ, ಅದಕ್ಕೇನ್ ಹೇಳ್ಬೇಕು ಗೊತ್ತಾಗ ಫೋಟೋ ತೆಗಿಯಕ್ ಅವ್ರ್ಯಾರು?
ಅವ್ರ ಕೇಳ್ಬೇಕಣ್ಣ ನೀವು, ಅವ್ರ
ಅವ್ರು ಏನಿತ್ತು ಅವ್ರಿಗೆ?
ಏಯ್.
ಜನ ಸೇರೋದಕ್ಕೆ ಕಾರಣ ಇವಾಗ ತಾನೇ ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ರು. ಬರೋರು ಬಂದ್ಬಿಟ್ರೆ ಮತ್ತೆ ಸೆಂಟ್ರಲ್ ಅಂತ ಹೇಳ್ಕೊಂಡು ಬಂದು ಇಲ್ಲಿ ಧರಣಿ ಮಾಡಿದ್ರು. ಮೊನ್ನೆ ಬಂದು ಮಾಡಿದ್ರು, ಇವತ್ತು ಮತ್ತೆ ಮಾಡಿದ್ರು. ಏನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ರಮೇಶ್ ಕುಮಾರ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ತೆರವು ಮಾಡಬೇಕು ಅಂತ. ಅದು ಅದಕ್ಕೆ ಸರ್ಕಾರ ಇದೆ, ಡಿ ಸಿ ಅವರೆಲ್ಲ ಆದೇಶ ಮಾಡಿದ್ರು. ಮೊನ್ನೆ ಸರ್ವೆ ಇತ್ತು, ಪೋಸ್ಟ್ ಪೋನ್ ಆಗಿದೆ, ಅದು ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ಇವರು ಮೊನ್ನೆ ಮಾಡಿ ಧರಣಿನ ಮತ್ತೆ ಇವತ್ತು ಬಂದು ಅರವತ್ತು ಧರಣಿ ಮಾಡಬೇಕು ಅಂದ್ರೆ ಇದರಿಂದ ಇವರೆಲ್ಲ ಇವ್ರು ಪಾಪ ಇವ್ರು ಸುಮ್ಮನೆ ಬಂದಿರೋದ. ಇದರಿಂದ ಬೇರೆಯವರು ಪೇಮೆಂಟ್ ಮಾಡಿ ಕಳಿಸಿರ್ತಕ್ಕಂಥವ್ರು ಬೇರೆ ಇದ್ದಾರೆ. ಇಲ್ಲಾಂದ್ರೆ ಇಷ್ಟು ವರ್ಷ ಇಲ್ಲದೆ ಇರೋ ಹೋರಾಟಗಾರ ಇವತ್ತು ಹೇಗೆ ಹೆಂಗಿಂದ ಹುಟ್ಟುಬಿಟ್ರು? ವಾಲ್ಮೀಕಿ ಹುಟ್ಟಿದ ಹುಟ್ಟದಲ್ಲಿ ಹಂಗೆ ಹುಟ್ಟುಬಿಟ್ಟಿದ್ದಾರೆ ಇವರು. ಜ್ಞಾನೋದಯ ಆಗಿದೆ ಅವರಿಗೆ. ರಮೇಶ್ ಕುಮಾರ್ ಅವರು ಭೂಮಿ ಕೊಂಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರು, ನ್ಯಾಯಬದ್ಧವಾಗಿ ಸರ್ವೆ ಆಗಿ ಹೋದ್ರೆ ಹೋಗುತ್ತೆ. ಅವ್ರು ಹೇಳಿದ್ದಾರೆ, ನಾನು ಮಿಲಿಟರಿ ಇಟ್ಕೊಂಡಿದ್ದೇನೆ, ಕಾಲು ಕತ್ಕೊಂಡಿದ್ದೇನೆ, ಸರ್ವೆ ಮಾಡಿ ತಗೊಂಡು ಬಿಡಪ್ಪ, ನಮ್ದೇನು ಅಭ್ಯಂತರ ಅಂತ ಅವ್ರು ಹೇಳಿದ್ದಾರೆ. ಅವರೇ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ? ಇವತ್ತು ಬೇಕಾದ್ದು ಇಲ್ಲೇ ಮಾಡಿದ್ರೆ ಗಲಾಟೆ ಆಗುತ್ತೆ, ಅವ್ರ ಅಭಿಮಾನಿಗಳು ಟೆಂಪ್ಟ್ ಆಗ್ತಾರೆ, ರುಚಿಗೆ ಹೇಳ್ತಾರೆ. ಅದು ಅದು ಮಾಡಲಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೇಕಂತೂ ರಮೇಶ್ ಕುಮಾರ್ ಅವರ ಹೆಸರು ಮಸಿ ಬಳಿಬೇಕು ಅಂತ ಮಾಡ್ತಾ ಇದ್ದಾರೆ. ಅವರು ಚುನಾವಣೆಯಲ್ಲಿ ಸೋತು ಅವ್ರು ಬೇಜಾರಿಂದ ಅವ್ರ ಪಾಡಿಗೆ ಇದ್ದಾರೆ. ಅದು ಇವರು ಅವರು ಅದನ್ನು ಕೈಲಾಗ್ತಾನೆ ಅಂತ ತಿಳ್ಕೊಂಡ್ರೆ ಬಹಳ ಮೂರ್ಖತನ ಆಗುತ್ತೆ, ತಪ್ಪಾಗುತ್ತೆ. ನಮ್ಮದು ಹೋರಾಟಕ್ಕೆ ನಮ್ದೇನು ಅಡ್ಡಿ ಇಲ್ಲ, ಅವ್ರು ಹೋರಾಟನೂ ಮಾಡ್ಕೊಂಡ್ಲಿ, ಅಂಬೇಡ್ಕರ್ ಅವ್ರ ಫೋಟೋನೂ ಇಟ್ಕೊಂಡ್ಲಿ, ಭಾವಚಿತ್ರಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅದು ಎಲ್ರಿಗೂ ಹಾಕಿದೆ. ರಮೇಶ್ ಕುಮಾರ್ ಫೋಟೋ ಇಟ್ಟೋದು ಏನಕ್ಕೆ ಬೇಕು ಅಂತಂದ್ರೆ ರೇಕಪ್ ಮಾಡಬೇಕು, ಇಲ್ಲಿ ಗಲಾಟೆ ಆಗಬೇಕು. ಇವ್ರು ರೈತ ಸಂಘದವರಾದ್ರೆ ಐವತ್ತು ಮಾಡ್ತಾರೆ ರಾಡ್ಗಳು, ಕಬ್ಬಿಣದ ರಾಡ್ಗಳು ಪಕ್ಕದ ಸ್ಟೀಲ್ ರಾಡ್ಗಳು ಇಟ್ಕೊಂಡು ಆರು ಜನ ಇದು ಬಿಟ್ಕೊಂಡು ಗೌನ್ಪಲ್ಲಿ ರಮೇಶ್ ಹೋಗಿ ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಿ, ಬೋವಿ ಸಮಾಜದ ಒಬ್ಬ ಯುವಕ ಮುಖಂಡ ಯಾಕೆ ಹಿಂಗೆ ಮಾಡ್ತೀರಿ ನೀವು, ನೀವು ಧರಣಿ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ ಅಂದರೆ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಇದು ಇಷ್ಟೆಲ್ಲ ಆಗಿದ್ದು, ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಕ್ಕೆ ರಮೇಶ್ ಪರಿಚಯ ಅವ್ರು ಸ್ವಲ್ಪ, ಅದರಿಂದ ಇಷ್ಟು ಜನ ರುಚಿಗಳ ಕಾರಣ ಆಯಿತು. ಬೇಕಾ ಇಷ್ಟು ಧರಣಿಗಳಾಗ್ತಾ ಇದೆ, ಆಗ್ತಾ ಇಲ್ವಾ? ಯಾರು ಬೇಡ ಅಂತ ಹೇಳ್ತಾರೆ. ಮೊನ್ನೆ ಧರಣಿ ಮಾಡಿದ್ದಾರೆ, ಮಾಡ್ಕೊಂಡು ಹೋಗ್ಲಿ. ಬೇಕಂತ ಫೋಟೋ ಇಡೋದು, ಅವ್ರ ಅಭಿಮಾನಿಗಳು ಯಾರು ಪ್ರಶ್ನೆ ಮಾಡಕ್ಕೆ ಹೋದ ಅವ್ರನ್ನ ಹಲ್ಲೆ ಮಾಡೋದು, ಜಾತಿ ನಿಂದನೆ ಮಾಡ್ತ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋರು ಇವ್ರು ರೈತರ. ಅರ್ಧ ಎಕರೆ ಮೂವತ್ತು ಗುಂಟೆ ಕೇತುಗ ನಡೀತಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಗುಂಟೆ ಇರ್ತಕ್ಕಂಥ ರೈತರು ಪಾಪ ಇವತ್ತು ಭೂಮಿ ಇಲ್ದ್ರೆ ಸಾಯ್ತಾ ಇದಾರೆ, ಬೋರ್ಗಳು ಹೋದ್ರು. ನೀವು ಎಲ್ಲಿ ಹೋಗಿದ್ದೀರಿ ಅವತ್ತು ಹೋರಾಟಗಾರರು? ಯಾಕೆ ಬರಬಾರ್ದಾಗಿತ್ತು ರೈತರ ಪರವಾಗಿ? ರಮೇಶ್ ಕುಮಾರ್ ವಿರುದ್ಧ ಮಾತ್ರ ಮಾಡಕ್ಕೆ ಬಂದಿದ್ದೀರಾ? ಇದು ನೀವು ಮಾಡೋಷ್ಟಿಲ್ಲ. ಕಾನೂನು ಇದೆ, ಸರ್ವೆ ಆಗಿದೆ, ಹೈಕೋರ್ಟ್ ರಿಪೋರ್ಟ್ ಆಗಿದೆ, ಅದ್ರ ಮೇಲೆ ಇನ್ನೂ ಆದ್ರೆ ಹಾಕೊಡ್ಲಿ. ನಮ್ದೇನು ಅಭ್ಯಂತರ ಇಲ್ಲ, ಯಾರನ್ನು ಕಾಪಾಡಬೇಕು ಅಂತ ನಮ್ದೇನು ಉದ್ದೇಶ ಇಲ್ಲ. ನಮ್ಮ ನಾಯಕನ ತೇಜೋವಧೆ ಮಾಡಕ್ಕೆ ಹೋದ್ರೆ ನಮ್ಮ ವಿರೋಧ ಇದೆ. ಅವ್ರ ಫೋಟೋ ಇಟ್ಕೊಂಡು ನೀವು ಇಷ್ಟಪಟ್ಟು ಆಡ್ತೀವಿ ನಮಗಿದ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಮ್ಮ ಉದ್ದೇಶ ಕೂಡ ಇದೇನೋ ಒಂದು ಇದು ಮಾಡಬೇಕು, ಇಲ್ಲಿ ಬಂದಿದ್ದೀವಿ, ಗಲಾಟೆಗಳಾಗಬೇಕು ಚುನಾವಣೆಯಿಂದ ನೀವು ಬಂದಿದ್ದೀರಿ. ನೀವು ಕೋಲಾರಲ್ಲಿ ಇರ್ತಕ್ಕಂಥ ನೀವು ಐದು ಜನ ರೈತರ ಕರ್ಕೊಂಬನ್ನಿ, ಒಂದು ಐದು ಸಾವಿರ ಜನ ರೈತರನ್ನ ಸೇರಿಸಿ ರೈತರ ಪರ ಹೋರಾಟ ಮಾಡಿ, ರಮೇಶ್ ಕುಮಾರ್ ಅವ್ರ ವಿರುದ್ಧ ಕೂಡ ಮಾಡಿ. ನೀವು ಬೇಕಾದ್ರೆ ಐದು ಜನ ಕೂತ್ಕೊಳ್ಳೋದು, ಪೇಮೆಂಟ್ ತಗೊಳ್ಳೋದು ಕೋಲಾರಿಂದ. ಯಾರ್ಯಾರು ನಿಮ್ಗೆ ಹಿಂದೆ ಹಿಂದೆ ಇದ್ರಂತ ಇಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸರ್ವ ವಿದಿತ. ಇಂಥ ಗಾಂಡು ಕೆಲಸಗಳು ಹಿಂದೆ ಇರೋರು ಕೂಡ ಯಾರೋ ಮಾಡ್ತಾರೋ ಮಾಡಬೇಡಿ. ನೀವು ಬನ್ನಿ, ಮುನ್ನೆಲೆಗೆ ಬನ್ನಿ. ಯಾಕೆ ಇಂಥ ಬೇವರ್ಸಿ ಕೆಲಸ ಮಾಡ್ತೀರಿ? ಹೋರಾಟ ಮಾಡಿ ರಮೇಶ್ ಕುಮಾರ್ ಮೇಲೆ ಡೈರೆಕ್ಟ್ ಆಗಿ. ಯಾರನ್ನೋ ಇವರು ಚೇಳಗಳನ್ನ ಚೇಳುಗಳನ್ನ ಚೂಬಿಟ್ಟು ಮಾಡ್ತಕ್ಕಂಥದ್ದು ಹೋರಾಟ ಆಗೋದಿಲ್ಲ. ನೀವು ರೈತ.
ರಮೇಶ್ ಕುಮಾರ್ ಅವರ ಪಟ್ಟಭದ್ರ ಶಿಷ್ಯನು. ಇವತ್ತು ನಾನು ಕೇಳಿದ್ದು ಒಂದೇ ಒಂದು ಮಾತು, ಏನಂತಂದ್ರೆ ನೀವು ಯಾವುದೇ ಭಾವಚಿತ್ರ ಇಟ್ಕೊಳ್ರಿ, ನಮ್ದೇನು ತಕರಾರಿಲ್ಲ. ನಾವು ಕೂಡ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥವ್ರನ್ನ ಮತ್ತೆ ನಮಗೋಸ್ಕರ ಶ್ರಮಿಸಿರ್ತಕ್ಕಂಥವರ ಭಾವಚಿತ್ರಗಳು ಇಟ್ಕೊಂಡು ನಾವು ಅನೇಕ ಸಲ ಹೋರಾಟಗಳು ಮಾಡಿದ್ದೇವೆ, ನಮ್ದೇನು ಅಭ್ಯಂತರನೂ ಇಲ್ಲ. ಆದರೆ ರಮೇಶ್ ಕುಮಾರ್ ಭಾವಚಿತ್ರ ಏನಕ್ಕೆ ಇಟ್ಕೋಬೇಕು ಅಂತ ಕೇಳಿದ್ದು ನೀವು ಪ್ರಶ್ನೆ. ಅದಕ್ಕೆ ಅವರು ಏಕಾಏಕಿ ಅವ್ರ ಹತ್ರ ಎಲ್ಲ ಮುಂಚೆ ಪೂರ್ವ ನಿಯೋಜಿತವಾಗಿ ಅವ್ರು ಏನೇನು ತಗೊಂಬಂದಿದ್ರು ಎಲ್ಲ ತಗೊಂಬಂದಿದ್ದಾರೆ.
ಯಾರು ಸರ್ ಏಕಾಏಕಿ?
ಅವ್ರು ನಾರಾಯಣಗೌಡರು ಮತ್ತು ನಾಗರಾಜ್ ಅವರು ಎಲ್ಲ ಇನ್ನ ಇತ್ಯಾದಿ ಅವ್ರು ಯಾರು ಇದ್ದಾರೆ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಇವರು ನಾನು ಕೇಳಿದ್ದು ರಮೇಶ್ ಕುಮಾರ್ ಭಾವಚಿತ್ರ ಅವಶ್ಯಕತೆ ಇಲ್ಲ. ಏನಕ್ಕಂತಂದ್ರೆ ನೀವು ನಿಜವಾಗಿ ಹೋರಾಟ ಮಾಡ್ಬೇಕಂದ್ರೆ ಕಾನೂನು ಕಟ್ಟಳೆಗಳಿದ್ದಾವೆ, ಕಾನೂನು ಅನುಸಾರವಾಗಿ ಇದಕ್ಕೆ ಮೊದಲು ಹೋರಾಟಗಳು ನಡೀತಿದ್ದಾವೆ. ಕೈಲಾಗ್ಲಿಲ್ಲ ನಿಮ್ಮ ಕೈಯಲ್ಲೇ, ಕಾನೂನುಬದ್ಧವಾಗಿ ನೀವು ಶ್ರಮಿಸಕ್ಕೆ ಆಗ್ಲಿಲ್ಲ, ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವಾಗ ರಮೇಶ್ ಕುಮಾರ್ ಭಾವಚಿತ್ರವನ್ನು ಇಟ್ಕೊಂಡು ಯಾಕೆ ಮಾಡ್ತೀರಾ ಅಂತ ಕೇಳಿ ನನ್ನ ತಪ್ಪು. ತಪ್ಪಾದ ನೀವೇ ಹೇಳಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ನಾಯಕರೆಲ್ಲ ಇದ್ದಾರೆ, ನಮ್ಮ ಜೊತೆಗೆ ಅವರೆಲ್ಲ ಇದ್ದಾರೆ, ಇನ್ನೂ ಹೆಚ್ಚಿನ ತೀವ್ರತೆಯ ಹೋರಾಟ ಮುಂದಿನ ದಿನಗಳಲ್ಲಿ ನಡೀತದೆ. ನೀವು ಈ ರೀತಿಯ ಜಾತಿ ನಿಂದನೆ ಮಾಡ್ತಕ್ಕಂಥದ್ದು, ನಿಮ್ಮನ್ನ ಕೇಳಿ ಪ್ರಶ್ನೆ ಕೇಳಿದವರನ್ನ ನೀವು ದೌರ್ಜನ್ಯಕ್ಕೆ ಗುರಿ ಮಾಡ್ತಕ್ಕಂಥದ್ದು, ನಮ್ಮ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದನ್ನ ಇಲ್ಲಿ ಬಿಟ್ಬಿಡ್ಬೇಕು. ನಿಮ್ಮನ್ನ ಪೂರ್ವ ನಿಯೋಜಿತವಾಗಿ ಯಾರು ನಿಮ್ಮನ್ನ ಇಲ್ಲಿ ಕಳ್ಸಿಕೊಟ್ಟಿದ್ದಾರೋ, ಯಾರ್ಯಾರು ನಿಮ್ಮ ಹಿಂದೆ ಇದ್ದಾರೋ ಅವರೆಲ್ಲ ಆಚೆ ಬಂದ್ಬಿಡ್ರಿ, ಬನ್ರಿ ಇಲ್ಲೇ ಶ್ರೀನಿವಾಸಪುರ ಸ್ಥಳಕ್ಕೆ ಬನ್ರಿ, ಕಾನೂನು ಹೋರಾಟ ನಾವು ಮಾಡೋಣ, ನೀವು ಬನ್ರಿ. ಹೋರಾಟ ಮಾಡೋದಕ್ಕೆ ಏನಂತೆ, ಎಲ್ಲರೂ ಮಾಡ್ಬೋದು. ಕಾನೂನು ಹೋರಾಟಕ್ಕೆ ಯಾರೂ ಏನು ಅಭ್ಯಂತರ ಇಲ್ಲ. ಆದ್ರೆ ಒಬ್ಬ ಮನುಷ್ಯನಿಗೆ, ರಮೇಶ್ ಕುಮಾರ್ ಸಾಹೇಬರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾವು ಅಡ್ಡಿ ಮಾಡ್ತೇವೆ. ಇವಾಗಲೂ ಅಡ್ಡಿ ಮಾಡ್ತೇವೆ, ಇನ್ನು ಮುಂದೇನೂ ಅಡ್ಡಿ ಮಾಡ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ. ಇದನ್ನು ನಾನು ಹೇಳ್ತೀನಿ.
ಬಂದು ಕುತ್ಕೊಂಡು ಅನಗತ್ಯವಾಗಿ ನಾನು ಇವತ್ತು ಮೀಟಿಂಗ್ ಕರ್ತೀನಿ. ವಿ ಎಸ್ ಆರ್ ಎಸ್ ಬಗರುಕು ಮತ್ತು ಒನ್ ಟು ಫೈವ್ ತುಂಬಾ ಇಂಪಾರ್ಟೆಂಟ್ ಇದು. ನಾವು ಅದ್ರ ಬಗ್ಗೆ ಮೀಟಿಂಗ್ ಕರೆದಿದ್ವಿ. ಇಲ್ಲಿ ಬಂದು ನ್ಯೂಸೆನ್ಸ್ ಮಾಡ್ಕೊಂಡು ಬಟ್ಟೆ ಬಿಚ್ಚಿಬಿಟ್ಟು ಕುತ್ಕೊಂಡಿದ್ದಾರೆ. ಒಳಗಡೆ ಯಾರನ್ನು ಬಿಡಕ್ ಬಿಡ್ತಾ ಇಲ್ಲ. ಎರಡು ಬೇರೆ ಯಾರೋ ಬಂದು ಅವ್ರ ಮೇಲೆ ಗಲಾಟೆ ಮಾಡ್ತಾ ಇದ್ರು. ಇಬ್ಬರನ್ನು ಕದಲಿಸಿ ಇಲ್ಲಿಂದ ತೆಗೀರಿ ಅಂತ ನಾನು ಪದೇ ಪದೇ ಮನವಿ ಮಾಡಿದೆ. ತುಂಬಾ ಗಲಾಟೆ ಮಾಡ್ತಾ ಇದ್ರು. ಇಲ್ಲಿ ದಯವಿಟ್ಟು this is not the place, ಪ್ರತಿಭಟನೆ ಮಾಡೋ ಪ್ಲೇಸ್ ಅಲ್ಲ. ನೀವು ಯಾವುದೇ ಮನವಿ ಕೊಡಿ, ನಾನು ವಿನಮ್ರವಾಗಿ ಸ್ವೀಕರಿಸ್ತೀನಿ. ನೀವು ಯಾವುದೇ ಇದು ಕೊಡಿ, ಸರ್ಕ ನೀವು ಜನಪ್ರತಿನಿಧಿ ಯಾರ್ ಯಾರೇ ಆಗ್ಲಿ, ನೀವು ಪ್ರಜೆಗಳು, ಈ ತಾಲೂಕಿನ ಎಲ್ಲ ಪ್ರಜೆಗಳು ನೀವೇ, ನಾವು ನಿಮ್ಮ ಸೇವಕರು. ಹಾಗಂತ ಹೇಳ್ಬಿಟ್ಟು ನಮ್ಮ ಒಂದು ನಾರ್ಮಲ್ ಫಂಕ್ಷನರೀಸ್ನ, ಆಫೀಸ್ ಫಂಕ್ಷನರೀಸ್ನ ನಿಲ್ಸೋ ತರ ದಯವಿಟ್ಟು ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ.
ಒಂದ್ ನಿಮಿಷ ಅವ್ರು ಹೇಳ್ಬಿಡಿ, ಒಂದ್ ನಿಮಿಷ. ನಾವು ಯಾರನ್ನಾರು ಒಳಗಡೆ ಬಿಡಿಲ್ಲ ಅಂತ ಹೇಳಿ ಪೊಲೀಸ್ನವ್ರು ಇದಾರಲ್ಲ, ಕರೀರಿ ಸರ್.
ಇಲ್ಲಿ ಇಬ್ರು ಗಲಾಟೆ ಮಾಡ್ತಾ ಇದ್ದಾಗ ನಾನು ತುಂಬಾ ಹೊತ್ತು ಕಾದೆ, ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಫುಲ್ ಗಲಾಟೆ ಮಾಡ್ತಾ ಇದ್ದಾರೆ. This is not the place, ಗಲಾಟೆ ಮಾಡೋ ಪ್ಲೇಸ್ ಅಲ್ಲ ಇದು. ಇಲ್ಲಿ ಹೊಡೆದಾಡ್ಕೊಳೋ ಪ್ಲೇಸ್ ಅಲ್ಲ.
ಇಲ್ಲಿ ವಿತೌಟ್ ಪರ್ಮಿಷನ್ ಕುತ್ಕೊಳೋದು ತಪ್ಪು. ನೀವು ನೀವು ಮನವಿ ಕೊಡಿ, ನಾನು ತಗೊಳ್ತೀನಿ. ನನ್ನ ಆಫೀಸ್ ಮುಂದೆ ಬಂದು ನಿಲ್ಲಿಸಿ ಮೈನ್ ಗೇಟ್ಗೆ ನೀವು ಇರೋ ಸ್ಪೇಸ್ಗೆ ನೀವು ಅಡ್ಡ ನಿಂತ್ಕೊಂಡ್ರೆ ಪಬ್ಲಿಕ್ ಒಳಗಡೆ ಬರೋದು ಹೆಂಗೆ, ಹೋಗೋದು ಹೆಂಗೆ, ನಾರ್ಮಲ್ ಫಂಕ್ಷನರಿ ಹೆಂಗ್ ನಡೀತದೆ? ಅದೇ ಕಾರಣಕ್ಕೆ ನಾನು ಇಲ್ಲಿಂದ ತೆಗ್ಸಿ ಅಂತ ಹೇಳಿದೆ. ಇದರಲ್ಲಿ ಅಕಸ್ಮಾತ್ ಅವ್ರಿಗೆ ಮ ಅವ್ರಿಗೆ ಈ ಎಲ್ಲ ಇನ್ಫಾರ್ಮೇಶನ್ ಪಬ್ಲಿಕ್ ಇದರಲ್ಲಿ ಒಂದು ಆಫೀಸಲ್ಲಿ ಹೆಂಗ್ ನಡ್ಕೊಬೇಕು, ಪಬ್ಲಿಕ್ ಇದು ಅವ್ರಿಗೆ ಇದಿಲ್ಲ ಅಂದ್ರೆ ನನ್ನಿಂದ ಅವ್ರಿಗೆ ತೊಂದರೆ ಆಗಿದೆ, ಕ್ಷಮೆನೂ ಕೇಳ್ತೀನಿ. ಆದ್ರೆ ಇನ್ನೊಂದ್ಸತಿ ಈ ತರ ಮಾಡಕ್ ಹೋಗ್ಬೇಡಿ. ಯಾವ್ದೇ ಮನವಿ ಕೊಡಿ, ನನ್ನ ಹತ್ರ ಬಂದು ಮಾತಾಡಿ. I am open to everyone. ಈ ಆಫೀಸಿಗೆ ಬಂದಾಗಿಂದ ನಾನು ಎಲ್ಲಾ ಪರವಾಗಿ ಎಲ್ಲಾನು ಇದ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಟ್ಟೆ ಬಿಚ್ಚಿಬಿಟ್ಟು ನೀವು ಈ ತರ ಕುತ್ಕೊಳೋ ಅಗತ್ಯ ಇಲ್ಲ. ನೀವು ಯಾವ್ದೇ ಮನವಿ ಕೊಡಿ, ನಾನು ತಗೊಂತೀನಿ. ಪ್ರತಿಭಟನೆಗಾದ್ರೆ ನೀವು ಪುರಸಭೆಯಿಂದ ಮತ್ತೆ ಪೊಲೀಸಿಂದ ಪರ್ಮಿಷನ್ ತಗೊಂಡು ಎಲ್ಲಾದ್ರೂ ಎಲ್ಲಾದ್ರೂ ಪ್ರತಿಭಟನೆ ಮಾಡ್ಬೋದು. ಪುರಸಭೆ ಮತ್ತೆ ಇದಕ್ಕೆ ಅದಕ್ಕೆ ಅಂತ ಮೀಸಲಿಟ್ಟಿರೋ ಜಾಗದಲ್ಲಿ ನೀವು ಖಂಡಿತ ಪ್ರತಿಭಟನೆ ಮಾಡ್ಬೋದು. ಆಫೀಸ್ ಡೈಲಿ ಫಂಕ್ಷನರಿಗೆ ನಾವು ಡೈಲಿ ಏನು ದಿನಪ್ರತಿ ಚಟುವಟಿಕೆಗಳಿಗೆ ಅಡ್ಡಿಪಡಿಸೋ ತರ ದಯವಿಟ್ಟು ಇದು ಮಾಡಬೇಡಿ. ಯಾಕಂದ್ರೆ ಲೇಟ್ ಆದ್ರೆ ನೀವೇ ಬಂದು ಕೇಳ್ತೀರಾ, ಇಷ್ಟು ದಿವಸ ಆಯ್ತು, ಅಷ್ಟು ದಿವಸ ಆಯ್ತು ಅಂತ. ನಾವು ಇದನ್ನ ಫಾಸ್ಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಎರಡು ಮೂರು ಆ್ಯಪ್ ತುಂಬಾ ಫಾಸ್ಟ್ ಆಗಿ ನಡೀತಾ ಇದೆ. ಒನ್ ಟು ಫೈವ್ ಬಗರ್ ಹುಕುಮ್ದು ನಮ್ಗೆ ಟಾರ್ಗೆಟ್ಸ್ ಇದೆ, ನಾವು ಅದನ್ನ ಫುಲ್ಫಿಲ್ ಮಾಡ್ಬೇಕಾಗಿದೆ ವಿತ್ ಇನ್ ಟೈಮ್. ಆಫೀಸ್ಗೆ ತೊಂದರೆ ಕೊಡೋ ಕೆಲಸನ ದಯವಿಟ್ಟು ಯಾರು ಮಾಡಬೇಡಿ. ನನ್ನ ವಿನಮ್ರ ಮನವಿ. Thank you.